ನಿಮಗೆ ಗೊತ್ತಿರೋ ಹಾಗೆ N H seventy five Bengaluru ಮತ್ತು ಮಂಗಳೂರನ್ನ ಲಿಂಕ್ ಮಾಡ್ತಕ್ಕಂತಹ ಮೇಜರ್ ರಸ್ತೆ ಆಗಿದೆ. ಅದರಲ್ಲೂ ಆ ನಲವತ್ತೈದು ಕಿಲೋಮೀಟರ್ ಸ್ಟ್ರೆಚ್ ಸಕಲೇಶ್ಪುರದಿಂದ ನಮ್ಮ ದೊಡ್ಡ ತಪ್ಪಲು ಅಥವಾ ಮಾರನಹಳ್ಳಿವರೆಗೆ ಏನು ರಸ್ತೆ ಇದೆ, ಅದು ತುಂಬ ಆ ನಲವತ್ತೈದು ಕಿಲೋಮೀಟರಲ್ಲಿ ಒಂದು ಹತ್ತು ಕಿಲೋಮೀಟರ್ ಈಗ ನಮಗೆ ಸಮಸ್ಯೆ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಭೂಕುಸಿತ ಆ, ಅನೇಕ ಕಡೆ ಕಂಡು ಬಂದಿದೆ. ನಾವು ಇಂದಿನ ದಿನ ನಾವು ವಿಸಿಟ್ ಮಾಡಿ ನಮ್ಮ ಎಲ್ಲ ಆ, ತಂಡದ ಜೊತೆಯಲ್ಲಿ ಆ, ಆ, ಕಂದಾಯ ಸಿಬ್ಬಂದಿ, ಪೊಲೀಸ್ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ನಾವು ವಿಸಿಟ್ ಮಾಡಿ ನೋಡಿದಾಗ ಸುಮಾರು ಹನ್ನೆರಡಕ್ಕಿಂತ ಹೆಚ್ಚಿನ ಸ್ಥಳಗಳಲ್ಲಿ ಆ, ಭೂಕುಸಿತ ಆಗಿರುವುದು ಕಂಡು ಬಂದಿದೆ. ಸೊ ಇದು ಆ, ನಿಮಗೆ ತಿಳಿದಿರೋ ಹಾಗೆ ಒಂದು ಟ್ರಾಫಿಕ್ ಮೂವ್ಮೆಂಟ್ನ ಅದು ಕಮ್ಮಿ ಮಾಡ್ತದೆ ಮತ್ತು ಅನೇಕ ಟ್ರಾಫ್ ಕಷ್ಟಗಳನ್ನು ತಂದೊಡ್ತಾ ಇದೆ. ಸೊ ಅದನ್ನು ನಾವು ಪರಿಶೀಲನೆ ಮಾಡಿ ನೋಡಿದಾಗ ಒಂದು ವರ್ಕು ಅಲ್ಲಿ ಡಿಲೇ ಆಗಿ ನಡೀತಾ ಇರೋದು ಕಂಡು ಬಂದಿದೆ. ಮತ್ತು ಅನೇಕ ನಮಗೆ ಬಂದಿರೋ ದೂರುವಿನ ದೂರುಗಳ ಪ್ರಕಾರ ಅದು ಅನ್ಸೈಂಟಿಫಿಕ್ ಆಗಿ ವರ್ಕ್ ಆಗಿದೆ, ಅವೈಜ್ಞಾನಿಕವಾಗಿ ಸಾ ವರ್ಕ್ ಆಗಿದೆ ಅನ್ನೋದು ತಿಳಿದು ಬಂದಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಸದ್ಯ ಈ ಮಳೆಗಾಲದಲ್ಲಿ ಅದಕ್ಕೆ ನಾವು ಇಮಿಡಿಯೇಟ್ ರಿಲೀಫ್, ಅಂದರೆ ತಕ್ಷಣವಾದ ಒಂದು ಆ, ಒಂದು ರಿಲೀಫ್ ಎಲ್ಲ ಹೇಗೆ ಮಾಡಬೇಕು ಅಂತ ನೋಡಿದಾಗ ನಮ್ಮ ಆ, ಪ್ರಾಧಿಕಾರದ ಸಿಬ್ಬಂದಿಗಳಿಗೆ ನಾವು ಈಗ ಅನೇಕ ಸಭೆಗಳನ್ನು ತೆಗೆದುಕೊಂಡಿದ್ದೇವೆ ಮತ್ತು ಖುದ್ದಾಗಿ ವಿಸಿಟ್ ಮಾಡಿ ಬಂದಾಗಿದೆ. ಅವರಿಗೆ ನಿರ್ದೇಶನವನ್ನು ನೀಡಿದ್ದೇವೆ. ಮೊದಲನೇದಾಗಿ ಅವರು ಪೊಟೆನ್ಷಿಯಲ್ ಲ್ಯಾಂಡ್ ಸ್ಲಿಪ್ ಏರಿಯಾಸ್ ಅವನ್ನ ಐಡೆಂಟಿಫೈ ಮಾಡಬೇಕು. ಅಂದರೆ ಒಂದು ಸಂಭವನೀಯ ಆ, ಭೂಕುಸಿತ ಪ್ರದೇಶಗಳನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಎಚ್ಚರಿಕೆ ಚಿಹ್ನೆಗಳನ್ನು, ಕಾಷನರಿ ಬೋರ್ಡ್ಗಳನ್ನು ಹಾಕಬೇಕು. ಮತ್ತು ಪ್ಯಾಟ್ರೋಲಿಂಗ್ ಪ್ರತಿ ಇಪ್ಪತ್ನಾಲ್ಕು ಗಂಟೆ ಆ- ಆ ಹತ್ತು ಕಿಲೋಮೀಟರ್ ಸ್ಟ್ರೆಚ್ಚಲ್ಲಿ ಪ್ಯಾಟ್ರೋಲಿಂಗ್ ಮಾಡಬೇಕು. ಅಂದರೆ ಅವರ ಯಾವುದೇ ಅನಾಹುತಗಳು ಸಂಭವನೀಯ ಸಂಭವಿಸುವುದನ್ನು ತಡಿಲಿಕ್ಕೆ ಅವರು ವಾಹನಗಳನ್ನು ಅಲ್ಲಿ ಅವರು ಪ್ಯಾಟ್ರೋಲಿಂಗ್ ಮಾಡಬೇಕಾಗ್ತದೆ. ಇವನು ರೈ ಆ, ರಾತ್ರಿ ಗಸ್ತುಗಳನ್ನು ಸಹ ನಾವು ಹೇಳಿದ್ದೇವೆ. ಮತ್ತು ಅಷ್ಟು ಅಲ್ಲದೆ ನಮ್ಮ ಟೀಮ್ ಒಂದು ಆಂಬ್ಯುಲೆನ್ಸ್, ಒಂದು Y medical team, medical relief team ಅನ್ನು ಸಹ ನಾವು ಡೆಪ್ ಡಿಪ್ಲಾಯ್ ಮಾಡಿದ್ದೇವೆ. ಜೊತೆಗೆ ಅಲ್ಲಿ ಎಲ್ಲ ಮರಗಳು, ಎಸ್ಪೆಷಲಿ ಆ ಸ- ರಸ್ತೆ ಬದಿಯಲ್ಲಿ ಇರ್ತಕ್ಕಂತಹ ಮರಗಳು ಉರುಳೋ ಸಂಭವ ಜಾಸ್ತಿ ಇರೋದ್ರಿಂದ ಆ ಮರಗಳನ್ನ ತೆರವುಗೊಳಿಸ್ಲಿಕ್ಕೆ, ಕೂಡಲೇ ತೆರವುಗೊಳಿಸ್ಲಿಕ್ಕೆ ಮತ್ತೆ ಅವುಗಳನ್ನ ಆ, ಏನಾದ್ರೂ ತುಂಬಾ ಆ, ಅಪ ಆಘಾತಕಾರಿಯಾಗಿ ಅಪ ಅಪಾಯಕಾರಿಯಾಗಿ ಅವು ಏನಾದ್ರೂ ಎಡ್ಜಲ್ಲಿ ತುದಿಯಲ್ಲಿ ಇರ್ತಕ್ಕಂತಹ ಮರಗಳನ್ನು ಸಹ ಮ್, ಮುಂಜಾಗ್ರತಾ ಕ್ರಮವಾಗಿ ಅವುಗಳನ್ನು ಸಹ ಟ್ರಿಮ್ ಮಾಡಲಿಕ್ಕೆ ಮತ್ತೆ ಆ, ಅವುಗಳನ್ನ ತೆರವುಗೊಳಿಸ್ಲಿಕ್ಕೂ ಸಹ ಕ್ರಮಗೊಳಿಸಲಾಗ್ತಿದೆ. ಅಷ್ಟೇ ಅಲ್ಲ, ಸಪೋಸ್ ಭೂಕುಸಿತ ಉಂಟಾದಲ್ಲಿಯೂ ಸಹ ಅವುಗಳ ಆ, ಕಲ್ಲು ಮಣ್ಣು ಮತ್ತೆ ಅದನ್ನೆಲ್ಲ ತೆಗಿಲಿಕ್ಕೆ, ಬೌಲ್ಡರ್ಸ್ ಅವನ್ನೆಲ್ಲ ತೆಗಿಲಿಕ್ಕೂ ಸಹ ಜೆ ಸಿ ಬಿ, ಹಿಟಾಚಿ ಮತ್ತೆ ಇತರ ಪರಿಕರಗಳನ್ನ ಸ್ಪಾಟ್ ಅಲ್ಲಿ, ಅಂದ್ರೆ ಆ ಹತ್ತು ಕಿಲೋಮೀಟರ್ ಸ್ಟ್ರೆಚ್ ಅಲ್ಲಿ ಕೂಡಲೇ ಅವರಿಗೆ ಒದಗಿ ಬರುವ ಹಾಗೆ ಆ, ಒದಗಿಸ್ಲಿಕ್ಕೂ ಸಹ ನಾವು ತಯಾರಿ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಕಂದಾಯ ಇಲಾಖೆಯ ಒಂದು ಟೀಮಲ್ಲಿ ಒಂದು ರಿಫ್ರೆಶ್ಮೆಂಟ್ಸ್, ಈಗ ಮೆಡಿಕಲ್ ಫೆಸಿಲಿಟೀಸ್ ಜೊತೆಯಲ್ಲಿ ಈಗ ಮೆಡಿಕಲ್ ಆಂಬ್ಯುಲೆನ್ಸಲ್ಲಿ ಓ ಆರ್ ಎಸ್ ಮತ್ತು ಒಂದು ಮಿನಿಮಮ್ ಒಂದು ಇಮಿಡಿಯೇಟ್ ನಮ್ಮ ಚಿಕಿತ್ಸಾ ಇದರ ಜೊತೆಲಿ ಟೀಮ್ ಇರ್ತದೆ ಚಿಕಿತ್ಸೆ ಒದಗಿಸಲು. ಅದೇ ರೀತಿ ರಿಫ್ರೆಶ್ಮೆಂಟ್ಸ್ಗಳಿಗೂ ಸಹ ಅವರಿಗೆ ಕೂಡಲೇ ಒಂದು ನೀರು ಅಂತಹ ಸಂದರ್ಭ ಒದಗಿ ಬಂದಲ್ಲಿ ಅವ್ರೇನಾದ್ರು ಟ್ರ್ಯಾಪ್ ಆದ್ರಲ್ಲಿ, ಅಂದ್ರೆ ರಸ್ತೆಗಳ ಮಧ್ಯದಲ್ಲಿ ಸಿಕ್ಕಾಕಿಕೊಂಡಲ್ಲಿ ಆ ರೀತಿ ಮಾಡ್ಲಿಕ್ಕೂ ಸಹ ನಾವು ವ್ಯವಸ್ಥೆ ಮಾಡಿದ್ದೇವೆ. ಇಷ್ಟು ಹೊರತುಪಡಿಸಲು ಸಹ ನಮ್ಮ ಎಲ್ಲಾ ಅಧಿಕಾರಿಗಳಿಗೆ ನಾವು ಮುಂಜಾಗ್ರತಾ ಕ್ರಮ ವಹಿಸಲಿಕ್ಕೆ ನಿರ್ದೇಶನ ನೀಡಲಾಗಿದೆ. ಇನ್ನು ನಾವು ಕೋರ್ಕೊಳ್ಳೋದಂದ್ರೆ ಅದು ತುಂಬಾ ಹೆವಿ ಟ್ರಾಫಿಕ್ ಇರೋದ್ರಿಂದ ಅಂತಹ ಸಂದರ್ಭಗಳಲ್ಲಿ ಟ್ರಾಫಿಕ್ ಡೈವರ್ಷನ್ ಅನ್ನು ಸಹ ಮಾಡಬೇಕಾಗ್ತದೆ. ಆ ರಸ್ತೆ ಹತ್ತು ಸ್ಟ್ರೆಚ್ ರಸ್ತೆ ಇನ್ನೂ ಕೆಲಸ ಆಗೋದು ಒಂದು ಸ್ವಲ್ಪ ವಿಳಂಬ ಆಗಿರೋದು ಕಂಡು ಬರ್ತದೆ. ಅಲ್ಲಿಯವರೆಗೆ ಇತರ ವೆಹಿಕಲ್ಗಳನ್ನ ಬೇಲೂರು ಮತ್ತೆ ಡೈವರ್ಷನ್ ಮಾಡ್ಲಿಕ್ಕೂ ಸಹ ನಾವು ಕ್ರಮ ವಹಿಸಿದ್ದೇವೆ. ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಕಷ್ಟ ಆಗ್ತದೆ, because ಅವರು ಹೇಳ್ತಾರೆ ಇದೇ ರಸ್ತೆ ನಮಗೆ ಸೂಕ್ತ ಇದೆ ಅಂತ ಹೇಳಿ. ಆದಾಗ್ಯೂ ಈ ಟೂರಿಸ್ಟು ಮತ್ತೆ ಫೋರ್ ವೀಲರ್ ಅಲ್ಲಿ ಕಮಿಟ್ ಮಾಡೋರು, ಲೈಟ್ ವೇಟ್ ಅಲ್ಲಿ ವೆಹಿಕಲ್ ಅಲ್ಲಿ ಕಮಿಟ್ ಮಾಡೋರು, ಓಡಾಡೋರು ಇತರೆ ರಸ್ತೆಯನ್ನ ಡೈವರ್ಷನ್ಗೆ ತಗೊಳ್ಳೋದು ಒಳ್ಳೇದಿರ್ತದೆ. ಅದ್ರ ಜೊತೆಗೆ ನಾವು ಎನ್ ಎಚ್ ಐ ಅವ್ರ ಜೊತೆಯಲ್ಲಿ ಒಂದು ಸಭೆ ಮಾಡಿ ಮತ್ತೆ ಅವರಿಗೆ ನಿರ್ದೇಶನ ನೀಡಿದ್ದೇವೆ. ಆಲ್ ಅಲಾಂಗ್ the road, ರಸ್ತೆಯ ಬದಿಗಳಲ್ಲಿ ನೀರು ಹರಿದು ಹೋಗ್ಲಿಕ್ಕೆ ಸರಾಗ, ಈಗ ಮಳೆ ನೀರು ಹರಿದು ಹೋಗ್ಬೇಕಾಗ್ತದೆ. ಎಲ್ಲಿ ಮಳೆ ನೀರು ಹರಿದು ಹೋಗಲ್ಲ ಅಲ್ಲಿ ಒಂದು ನೀರು ಪರ್ಕ್ಯುಲೇಟ್ ಆಗಿ ಒಳಗಡೆ ಹೋಗಿ ಭೂಕುಸಿತ, ಮಣ್ಣು ಸಡಿಲಗೊಳ್ಳುತ್ತೆ. ಸೊ ಹಾಗಾಗಿ ಸರಾಗವಾಗಿ ಮಳೆ ನೀರು ಹರ್ ಹರಿದು ಹೋಗೋ ಹಾಗೆ ರಸ್ತೆ ಬದಿಗಳಲ್ಲಿ ಒಂದು ಚರಂಡಿ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಅವುಗಳನ್ನ ಹರಿದು ಹೋಗೋ ರೀತಿಯಲ್ಲಿ ಅವರು ನೋಡ್ಕೊಳ್ಬೇಕು. ಅವರ ಟೀಮ್ ಒಂದು ಟಾಸ್ಕ್ ಫೋರ್ಸ್, ಅವರ ಟೀಮ್ ಪ್ರತಿ ದಿನ ಪ್ರತಿ ಕ್ಷಣ ಅವರು ಅಲ್ಲಿ ಒಂದು ಪೆಟ್ರೋಲಿಂಗ್ ಮಾಡಿ ಅವರು ಅದನ್ನ ಈ ಮಳೆಗಾಲದಲ್ಲಿ ಈ ಎಲ್ಲಾ ಮುಂಜ ಮುಂಜಾಗ್ರತಾ ಕ್ರಮಗಳನ್ನ ಅವರು ವಹಿಸ್ಬೇಕಾಗ್ತದೆ.
ಆತಂಕ ಸೃಷ್ಟಿಸುತ್ತಿದೆ ರಸ್ತೆ ಬದಿಯಲ್ಲಿರುವ ಮರಗಳು. ಅನಾಹುತ ಆಗುವುದಕ್ಕೂ ಮುನ್ನ ಎಚ್ಚೆತ್ತುಕೊಳ್ಳಿ. ಮರ ತೆರವುಗೊಳಿಸದಿದ್ದರೆ ಸ್ಥಳೀಯರಿಂದ ರೈಲ್ವೆ ಇಲಾಖೆಗೆ ಮುತ್ತಿಗೆಯ ಎಚ್ಚರಿಕೆ. ಆಲೂರು ಹುಣಸವಳ್ಳಿ ಸಂಪರ್ಕಿಸುವ ಮುಖ್ಯ ರಸ್ತೆಯಲ್ಲಿ ರೈಲ್ವೆ ಇಲಾಖೆಗೆ ಒಳಪಡುವ ಮರಗಳು ರಸ್ತೆಗೆ ಬಾಗಿದ್ದು, ಯಾವ ಸಮಯದಲ್ಲಿ ಬೇಕಾದರೂ ಬುಡ ಸಮೇತ ಮುರಿದು ಬೀಳುವ ಹಂತದಲ್ಲಿದ್ದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಇತ್ತ ಗಮನ ಹರಿಸದಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರತಿನಿತ್ಯ ಈ ರಸ್ತೆಯಲ್ಲಿ ಶಾಲಾ ಕಾಲೇಜು ಮಕ್ಕಳು, ಕೂಲಿ ಕಾರ್ಮಿಕರು, ವಾಹನ ಸವಾರರು ಸಂಚರಿಸುತ್ತಾರೆ. ಜೋರಾದ ಗಾಳಿ ಮಳೆ ಬಂದು ಏನಾದರೂ ಅನಾಹುತವಾದರೆ ಇದಕ್ಕೆ ಹೊಣೆ ಯಾರೆಂಬುದು ಯಕ್ಷ ಪ್ರಶ್ನೆಯಾಗಿದೆ. ಈ ಬಗ್ಗೆ ಸ್ಥಳೀಯರಾದ ಧರ್ಮರಾಜು ಮಾತನಾಡಿ, ಆಲೂರು ಹುಣಸವಳ್ಳಿ ಹೋಗುವ ರಸ್ತೆಯಲ್ಲಿ ಒಣಗಿದ ಮರದ ರೆಂಬೆಗಳು ರಸ್ತೆಗೆ ವಾಲಿ ಪ್ರಯಾಣಿಕರ ಜೀವ ತೆಗೆಯಲು ಕಾದು ಕುಂತಿದೆ. ರೈಲ್ವೆ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಕೂಡ ಮುತುವರ್ಜಿ ವಹಿಸಿ ರಸ್ತೆ ಸಮೀಪದಲ್ಲಿ ಅಪಾಯಕಾರಿಯಾಗಿರುವ ಮರಗಳನ್ನು, ಜೋತು ಬಿದ್ದ ಮರದ ಕೊಂಬೆಗಳನ್ನು ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ರೈತ ಸಂಘದ ಅಧ್ಯಕ್ಷ ಜಯಣ್ಣ ಮಾತನಾಡಿ, ಸಾರ್ವಜನಿಕರು ಸಂಚರಿಸುವ ರಸ್ತೆ ಬದಿಯ ಪಕ್ಕದಲ್ಲಿ ಕೆಲವೊಂದು ಮರಗಳು ಅಪಾಯಕಾರಿ ಸ್ಥಿತಿಯಲ್ಲಿದ್ದು, ಸಾರ್ವಜನಿಕರು ಹಾಗೂ ರೈತರು ರೈಲ್ವೆ ಕಚೇರಿಯ ಮುಂದೆ ಧರಣಿ ಕೂರಲು ಸಿದ್ಧರಿದ್ದೇವೆ. ಹಾಗಾಗಿ ಈ ಕೂಡಲೇ ಮರಗಳನ್ನು ತೆರವುಗೊಳಿಸಬೇಕು. ಇಲ್ಲವಾದಲ್ಲಿ ಮುಂದಾಗುವ ಅನಾಹುತಕ್ಕೆ ರೈಲ್ವೆ ಇಲಾಖೆಯೇ ಹೊಣೆಯಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಹಾಸನ ಜಿಲ್ಲಾ ಅಧ್ಯಕ್ಷರು ನಾನು ಮಾತಾಡ್ತಾ ಇರೋದು. ಇವತ್ತು ಏನು ಇಲ್ಲಿ ಹುಣಸುವಳ್ಳಿ ರಸ್ತೆ, ಆಲೂರಿನಿಂದ ಹುಣಸುವಳ್ಳಿ ರಸ್ತೆ ಏನಿದೆ, ಈ ರಸ್ತೆಯ ಪಕ್ಕದಲ್ಲಿ ರೈಲ್ವೆ ಇಲ್ಲಿ ಹಾದು ಹೋಗುತ್ತೆ. ರೈಲ್ವೆ ಸ್ಟೇಷನ್ನಲ್ಲಿ ಈಗ ಒಂದು ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಈ ಮರಗಳನ್ನು ನಟ್ಟಿದ್ರು. ಆಗೆಲ್ಲ ನಾವು ಚಿಕ್ಕ ಹುಡುಗರು. ನಟ್ಟಂಥ ಮರಗಳು ಇವತ್ತು ಈಗಾಗಲೇ ಐ ಹತ್ತು ಹದಿನೈದು ಸರಿ ಜನರು ತಿರುಗಾಡ ವೆಹಿಕಲ್ ಮೇಲೆ ಮತ್ತು ಜನರ ಮೇಲೆಲ್ಲ ಬಿದ್ದು ಕಾರ್ಗಳು, ಬೈಕ್ಗಳಿಗೆಲ್ಲ ಬೇಕಾದಷ್ಟು ಏಟಾಗಿದೆ. ಇದ್ರ ಬಗ್ಗೆ ರೈಲ್ವೆ ಇಲಾಖೆಗೆ ಬೇಕಾದಷ್ಟು ಸರಿ ಮಾಹಿತಿ ಕೊಟ್ಟು ಇದನ್ನು ಕೂಡಲೇ ಇವ ಇವು ತೆರವುಗೊಳಿಸಿ, ಈ ಮರಗಳು ವಯಸ್ಸಾಗಿದ್ದಾವೆ ಮತ್ತು ಇವೆಲ್ಲ ಬಿದ್ದೋಗ್ತಾ ಇದ್ದಾವೆ ಅಂತ ಹೇಳಿದರು. ಅವರು ಗಮನ ಹರಿಸಿಲ್ಲ. ಆದರೆ ಅವ್ರಿಗೆ ಇವತ್ತು ಜನ ಜನಸಾಮಾನ್ಯರಿಗೆ ಅವರ ವೆಹಿಕಲ್ಗಳಿಗೆ ಇದು ವೇಸ್ಟ್ ಆಗಿದೆ. ಅವ್ರ ವೆಹಿಕಲ್ಗಳು ರಿಪೇರಿಗೆ ದುಡ್ಡು ಯಾರು ಕೊಡ್ತಾರೆ? ಆದರೆ ಕೈಕಾಲು ಮುರ್ಕೊಂಡಂಥ ಕಾ ಬೈಕ್ನಲ್ಲಿ ಬಂದಂಥವ್ರು ಎರಡು ಮೂರು ಜನಕ್ಕೆ ಕೈಕಾಲು ಮುರ್ಕೊಂಡಿದ್ದಾರೆ. ಅವ್ರಿಗೆ ಯಾರು ಕೊಡೋರು? ಇವರು ಇಲಾಖೆಯವರು ಇವತ್ತು ಈಗಾಗಲೇ ಇಲ್ಲಿ ಮಣ್ಣು ಲೂಸ್ ಆಗಿದೆ, ಬೇರುಗಳು ಸತ್ತೋಗಿದಾವೆ ಇಲ್ಲಿ ಇಲ್ಲಿರೋ ಮರಗಳು. ಇವೆಲ್ಲವನ್ನು ತೆರವುಗೊಳಿಸಿ ಇವನ್ನ ಹೊಸ್ದಾಗಿ ನಟ್ಕೊಳ್ಳಿ. ಆದ್ರೆ ಇವತ್ತು ಇವತ್ತು ನೋ ನೋಡ್ತಾ ಇದೆ, ಕಾಣ್ತಾ ಇದೆ, ಇಲ್ಲಿ ಪೂರ್ತಿ ಮರಗಳು ರಸ್ತೆಗಡಿಗೆ ಹತ್ತು ಹದಿನೈದು ಅಡಿ ಮಾತ್ರ ರಸ್ತೆ ಕೆಳಗಡೆ ಉಳಿದಿದೆ, ಅಷ್ಟು ಬಗ್ಗಿದಾವೆ. ಆದರೆ ರೈಲ್ವೆ ಇಲಾಖೆ ಇವತ್ತಿನವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದರ ಪರಿಣಾಮ ಇಲ್ಲಿ ಜನಸಾಮಾನ್ಯರು ಇಲ್ಲಿ ಇವರು ಕ ಕ್ರಮ ತಗೊಂಡು ಹೋದ್ರೆ, ಈ ಕೂಡಲೇ ಕ್ರಮ ತಗೊಂಡೋದ್ರೆ ನಾವೇ ಸಹ ಇದನ್ನು ಖುಲ್ಲಾ ಮಾಡಬೇಕಾಗುತ್ತೆ.
ಹೋರಾಟ ಮಾಡಬೇಕು.
ರೈಲ್ವೆ ಇಲಾಖೆಯವರು ಏನು ನಮ್ಮ ಕಾನೂನಿನೇ ನಮ್ದು ಇದಿದೆ ಅಂತ ಹೇಳೋದು ಬೇಕಾಗಿಲ್ಲ. ಯಾರು ಇಲ್ಲಿ ಜನಸಾಮಾನ್ಯರು ಸ ಸತ್ತೋದ್ರೆ ಏಟಾದರೆ ಯಾರು ಬರಲ್ಲ. ಕೂಡಲೇ ರೈತರ ರೈಲ್ವೆ ಇಲಾಖೆಯವರು ಎಚ್ಚೆತ್ಕೊಳ್ಬೇಕು, ಇಂಜಿನಿಯರ್ ಬರಬೇಕು, ಅದಕ್ಕೇನು ಇದು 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 ಯಾವ ಥರ ಹರಾಜು ಮಾಡಬೇಕು, ಇನ್ನೊಂದು ಮಾಡಬೇಕು, ಕೂಡಲೇ ಇದನ್ನು ನಿಲ್ಲಿಸಬೇಕು, ಕೆಡವಬೇಕು ಅಂತ ನಾನು ಇವತ್ತು ಈ ಮೂಲಕ ರೈತ ಸಂಘದ ಪರವಾಗಿ ಮತ್ತು ಇಲ್ಲಿಯ ಇಲ್ಲಿಯ ಪಾದಾಚಾರಿಗಳ ಮತ್ತು ವೆಹಿಕಲ್ ಇದು ಇವ್ರ ಪರವಾಗಿ ನಾನು ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀನಿ.
ಅಧ್ಯಕ್ಷ ಜಯಣ್ಣ ಅಂತ, ಸುಬ್ಬೇಗೌಡ ಜಯಣ್ಣ ಅಂತ. ಹಿಂದೆ ಹಲವಾರು ಬಾರಿ ನಾನು ಎರಡು ಸಲ ಪಂಚಾಯತಿ ಉಪಾಧ್ಯಕ್ಷ ಇದ್ದೆ ಹತ್ತು ವರ್ಷ. ಆಗಿಂದಲೂ ನಾವು ಪಂಚಾಯತಿಯಿಂದ ರಿಲೇಷನ್ ಮಾಡ್ತೀವಿ, ಕಳಿಸ್ತಲೇ ಇದ್ದೀವಿ. ಆದರೆ ಇದು ರೈಲ್ವೆ ಇಲಾಖೆಗೆ ಸೇರಬೇಕು, ಫಾರೆಸ್ಟ್ನವರು ಮಾಡೋದಿಲ್ಲ, ಇದು ಪ ರೈಲ್ವೆಗೆ ಸಂಬಂಧಪಟ್ಟದ್ದು ಅಂತ ಏನು ಕ್ರಮ ತಗೋತಾ ಇದ್ದಾರೆ. ಇಲ್ಲಿ ದೊಡ್ಡ ಕಣ್ಗಾಲು, ಹೊಸಪುರ, ಸುಮಾರು ಹಳ್ಳಿ, ಬೇಲೂರು ಕಡೆಯಿಂದಲೂ ಜನ ಎಲ್ಲ ಬರ್ತಾ ಇದ್ದಾರೆ. ಭಾರಿ ತೊಂದರೆ ಆಗ್ತಾಯಿದೆ. ಸುಮಾರು ಸಲ ಜನಗಳ ಮೇಲೆ ಬಿದ್ದಿದೆ. ಆದರೆ ಕೂಡಲೇ ಕ್ರಮ ತಗೊಂಡು ಸುಮಾರು ಸರ್ಕಾರಕ್ಕೂ ದುಡ್ಡಾಗುತ್ತೆ, ಸುಮ್ಮ ಹರಾಜು ಮಾಡಿ ಬೇಗ ಕ್ರಮ ತಗೊಂಡು ಜನಸಾಮಾನ್ಯರಿಗೆ ತೊಂದರೆ ಆಗ್ದಂಗೆ ಎಲ್ಲ ಕ್ರಮ ತಗೊಳ್ಬೇಕು ರೈಲ್ವೆ ಇಲಾಖೆ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಭಾರಿ ಜನಕ್ಕೆ ತೊಂದರೆ ಆಗ್ತಾಯಿದೆ.
ಬೆಳಿಗ್ಗೆ ಒಂದು ಎರಡೂವರೆ ಮೂರು ಗಂಟೆಯಿಂದ ಜಾಮ್ ಆಗಿದೆ. ಏಳು ಗಂಟೆ ಎಂಟು ಗಂಟೆ ಆಗ್ತಾ ಬಂತ ಇನ್ನೂ ಜಾಮಲ್ಲೇ ಇದೆ. ಅವ್ರಿಗೆ ಸ್ವಲ್ಪ ವಾಶ್ರೂಮ್ ಯೂಸ್ ಮಾಡ್ತೀವಿ ಅಂದಿದ್ದೀಗ ಇನ್ನೂರು ರೂಪಾಯಿ ಕೊಟ್ಟರೆ ಮಾತ್ರ ಅಂತ.
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ. ಊಟ ಇಲ್ಲ, ತಿಂಡಿ ಇಲ್ಲ.
ಮಂಗಳೂರು ಬೆಂಗಳೂರ್ದು ಮಾತ್ರ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ.
ಅಣ್ಣ, ಕನ್ನಡ ಯಾರಿಗೆ ಬರುತ್ತೆ?
ಆಂಬುಲೆನ್ಸ್ ಆಂಬುಲೆನ್ಸ್ ಯಾರು ಬಿಡಿ ಒಂಚೂರು ಆಂಬುಲೆನ್ಸ್ ಕಳಿಸ್ರಿ. Side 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 side. ಹಾಂ, ಈಗ ಹೋಗ್ತಾ ಈಗ ಹೋಗ್ತಾ ಇದೀವಿ.
ಅಲ್ಲ, ಈಗ
.
Morning to
ಎಲ್ಲಿಗೆ ಹೋಗ್ತೀರಾ ಸರ್? ಸರ್, ಯಾವಾಗಿಂದ ರೋಡ್ ಜಾಮ್ ಆಗಿತ್ತು, ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಸರ್?
ಇವಾಗ ಬೆಳಿಗ್ಗೆ ಒಂದು ಎರಡೂವರೆ ಮೂರು ಗಂಟೆಯಿಂದ ಜಾಮ್ ಆಗಿದೆ.
ಹಾಂ.
ಮಂಗಳೂರು ಹೋಗ್ತಾ ಇದ್ದೀವಿ.
ಹಾಂ.
ಎಷ್ಟು ಇವಾಗ ಏಳು ಗಂಟೆ ಎಂಟು ಗಂಟೆ ಆಗ್ತಾ ಬಂತ, ಇನ್ನೂ ಜಾಮಲ್ಲೇ ಇದೆ.
ಏನು ಯಾರು ವಾಶ್ರೂಮ್ಗೆ ಜಾಸ್ತಿ ದುಡ್ಡು ತೊಗೊಂಡ್ರು?
ಅದೇ ವಾಶ್ರೂಮ್ ಇಲ್ಲಿ ಕೇಳಿದ್ವಿ ಲೇಡೀಸ್ಗೆ ಅಂದಾಗ, ಗಂಡಸರೆಲ್ಲ ಹೊರಗಡೆ ಮಾಡ್ಕೋತಾರೆ, ಹೆಣ್ಮಕ್ಳೆಲ್ಲ ಇದು ಅವ್ರಿಗೆ ಸ್ವಲ್ಪ ವಾಶ್ರೂಮ್ ಯೂಸ್ ಮಾಡ್ತೀವಿ ಅಂದಿದ್ದೀಗ ಇನ್ನೂರು ರೂಪಾಯಿ ಕೊಟ್ಟರೆ ಮಾತ್ರ ಅಂದ್ರು.
ಹ್ಞೂ ಹ್ಞೂ
ಇನ್ಯಾರೋ ಹೋಗಿದ್ದವ್ರಿಗೆ ಹೇಳಿದ್ರಂತೆ ಒಂದ್ ದಿವಸದ್ದು ರೂಮ್ ತಗೊಳ್ಳಿ, ಬಸ್ ಕ್ಲಿಯರ್ ತನಕ ರೂಮಲ್ಲಿ ಇರಿ ಅಂತ, ಬಾತ್ರೂಮ್ ಯೂಸ್ ಮಾಡ್ಬೇಕಂತ ಸಾವಿರದ ಐನೂರು ರೂಪಾಯಿ ಆ ಥರ ಇದು ಮಾಡಿದ್ರು.
ಹ್ಞೂ
ಆಮೇಲೆ ಅವರು ಇವ್ರು ಹೇಳಿದ್ವಿ, ಆಮೇಲೆ ಅವ್ರು ಹೋದ್ರು. ಇವಾಗ ಹೋಟೆಲ್ ಓಪನ್ ಮಾಡಿದ ಮೇಲಿಂದ ಎಲ್ಲ ಬಿಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಈ ಥರ ಹೆದ್ದಾರಿ ಮಣ್ಣು ಕುಸಿಯುತ್ತೆ, ಯಾವಾಗಲೂ ಸಂಚಾರ ಮಾಡ್ತಿರ್ತಾರೆ, ಏನು ಹೇಳ್ತೀರಾ ಅದಕ್ಕೆ?
ಏನು ಹೇಳೋದು ಸರ್, ಇಷ್ಟು ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ, ಏನಾಗ್ತಾ ಇಲ್ಲ ಪ್ರಯೋಜನ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ದೇಶ, ಬಟ್ ಇಲ್ಲಿದೊಂದು ಮಂಗಳೂರು ಬೆಂಗಳೂರ್ದು ಮಾತ್ರ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ. ಇದಾದ್ಮೇಲಿಂದ ಎಷ್ಟೋ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ರು, ಬೆಟ್ಟ ಕಡಿದ್ರು, ಟನಲ್ ಮಾಡಿದ್ರು, ಎಲ್ಲೆಲ್ಲ ಆಗ್ತಾ ಇದೆ. ಏನು ನಮ್ಮ ಇಂಡಿಯಾದಲ್ಲಿ ಏನು ಇಂಜಿನಿಯರ್ಸ್ ಇಲ್ವಾ ಅಥವಾ ಮಾಡಕ್ ಬರಲ್ವಾ? ಯಾರು ಕಾಂಟ್ರಾಕ್ಟರ್ ಕೊಡ್ತಾರೆ, ಒಂದ್ ಮೂರು ಜನ ನಿಂತ್ಕೊಂಡು ಇಡೀ ಹೈವೇ ಮಾಡ್ತೀವಿ ಅಂದ್ರೆ ಆಗುತ್ತಾ? ಮುಗಿಯುತ್ತಾ ಹೈವೇ? ನೀನು ಮೂವತ್ತು ವರ್ಷ ಆದ್ರೂ ಆಗಲ್ಲ. ನಾವು ಚಿಕ್ಕವರಿಂದನೂ ನೋಡ್ತಾ ಇದೀವಿ, ನಮ್ಮ ಮದುವೆ ನಮ್ಮ ಮಗು ಆಗಿದೆ, ಇನ್ನೂ ಇದೇ ಪರಿಸ್ಥಿತಿ ಇದೆ.
ಏನು ಇದು ಮಾಡೋಕ್ಕಾಗಲ್ಲ. ಎಲ್ಲ ಎಕ್ಸ್ಪ್ರೆಸ್ ವೇ ಎಕ್ಸ್ಪ್ರೆಸ್ ವೇ ಅಂತ ಇದೆಲ್ಲ ದೊಡ್ಡ ದೊಡ್ಡ ಮಾಡ್ತಾ ಇದ್ದಾರೆ. ಇದೇ ಮೇನ್ ಕಾರಿಡಾರ್ ಇದು. ಎಲ್ಲರಿಗೂ ಸೌತ್ ಇಡೀ ಸೌತ್ ಕರ್ನಾಟಕಕ್ಕೆ ಮೇನ್ ಇದು ಪೋರ್ಟ್ ಇರೋದು ಇದೇ ಒಂದು ಮಂಗಳೂರು. ಅಲ್ಲೇ ಈ ಥರ ನೀವು ಇದು ಡೆವಲಪ್ ಮಾಡಿಲ್ಲ ಅಂದರೆ ಇದಾಗಲ್ಲ. ಎಲ್ಲ ಗೌರ್ಮೆಂಟ್ ನೋಡಿದ್ವಿ, ಏನೂ ಇದಿಲ್ಲ. ಇವಾಗ ಪುಣೆ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಅಂತ ಮಾಡ್ತಾ ಇದ್ದಾರೆ, ಮಂಗಳೂರು ಟಚ್ ಆಗಲ್ಲ, ಬೇರೆಯಿಂದ ಹೋಗುತ್ತೆ. ಬಟ್ ಮಂಗೆ ನಮಗೆ ನಿಯರ್ ಬೈ ಪೋರ್ಟ್ ಅಂದರೆ ಮ್ಯಾಂಗ್ಳೂರೇ, ನೆಕ್ಸ್ಟ್ ಇರೋದು ಅದೇನೆ ಸಿಟಿ. ಏನು ಮಾಡ್ತೀರಾ? ಏನು ಇದಾಗಲ್ಲ, ಏನು ಡೆವಲಪ್ಮೆಂಟ್ ಆಗಲ್ಲ, ಏನಿಲ್ಲ. ಅದೇ ನೋಡಬೇಕು, ಗೌರ್ಮೆಂಟ್ ಅವ್ರು ಏನೋ ಮಾಡಿ ಇದು ಪುಷ್ ಮಾಡೋ ಥರ ಇದು ಮಾಡಿದ್ರೆ ಒಳ್ಳೇದು.
ಆಗಿದೆ, ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ನೀವೇನು ಅಂತ?
ನಾವು ಬೆಂಗಳೂರಿಂದ ಮಂಗಳೂರು.
ಹಾಂ, ಮತ್ತೆ ಬ
ಇದು ಮಳೆ ಬಂದರೆ ಪ್ರತಿ ವರ್ಷನೂ ಇದೆ ಈ ರೋಡ್, ಪ್ರತಿ ಇದೂ ಸಮಸ್ಯೆ.
ಹಾಂ
ಡೈಲಿ ನೈಟು ಜಾಮು, ಗುಡ್ಡ ಕುಸಿಯೋದು, ರೋಡ್ಗೆಲ್ಲ ಮಣ್ಣು, ಬರೀ ಭಾರಿ ಸಮಸ್ಯೆ ಸರ್ ಇದು ರೋಡ್.
ಹಾಂ ಮತ್ತೆ ಹೆಂಗೆ ರಾತ್ರಿ ಎಲ್ಲ ಇಲ್ಲಿಂದ್ರೆ ಹೆಂಗೆ, ಯಾವಾಗಿಂದ?
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ.
ಹಾಂ ಹಾಂ
ಊಟ ಇಲ್ಲ, ತಿಂಡಿ ಇಲ್ಲ, ಇಲ್ಲೇನೂ ಇಲ್ಲ.
ಎಷ್ಟೊತ್ತಿಗೆ ಇದಾಗಿದ್ದು ನೀವು? ಎಷ್ಟೊತ್ತಿಗೆ ಬಂದಿದ್ದು ಇಲ್ಲಿಗೆ?
ನಾವು ನೈಟ್ ಹನ್ನೆರಡು ಗಂಟೆ ಇಲ್ಲಿವರೆಗೂ ಇನ್ನೂ ಕ್ಲಿಯರ್ ಆಗಿಲ್ಲ.
ಎಲ್ಲಿಂದ ಏನು ಏನು ತಗೊಂಡು ಹೋಗ್ತೀರಿ? ಏನು ಲಾರಿ ನಿಮ್ಮದು?
ಒಂದು ಲಾರಿ ಇದೆ ಸಣ್ಣ ಸರ್.
ನಿಮ್ಮ ಹೆಸರು?
ಬಸವರಾಜು.
ಇವತ್ತು ಸಕಲೇಶ್ಪುರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನಿದೆ ಅದು ಸಂಪೂರ್ಣ ಬಂದಾಗಿರುತ್ತೆ. ಯಾಕಪ್ಪ ಅಂತ ಅಂದರೆ ಇವಾಗ ಸಮಯ ಆರೂವರೆ, ಆರೂವರೆನಲ್ಲಿ ಹೆಗ್ಗದ್ದೆಯ ಬಳಿ ಸಕಲೇಶ್ಪುರದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನಿದೆ ಆ ಹೆಗ್ಗದ್ದೆಯ ಬಳಿ ಇವತ್ತು ಗುಡ್ಡ ಕುಸಿತ ಉಂಟಾಗಿರುತ್ತೆ. ಗುಡ್ಡ ಕುಸಿತ ಉಂಟಾಗಿ ಸಂಪೂರ್ಣವಾಗಿ, ಬನ್ನಿ ಮುಂದೆ ಬನ್ನಿ, ಸಂಪೂರ್ಣವಾಗಿ ರಸ್ತೆ ಬ್ಲಾಕ್ ಆಗಿದೆ. ಇದನ್ನ ನಾವು ಪ್ರತಿದಿನ ಪ್ರತಿ ಪ್ರತಿ ದಿನ ಪ್ರತಿ ಸಮಯದಲ್ಲೂ ಸಹ ವಿಡಿಯೋ ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ರಾಷ್ಟ್ರೀಯ ಹೆದ್ದಾರಿಯವರು ಇದನ್ನ ಮನಸ್ಸಿಗೆ ತಗೊಳ್ತಾ ಇಲ್ಲ. ಯಾಕೆ ಅಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು, ಇಷ್ಟೇ ಅವ್ರ ಉದ್ದೇಶ. ಮಳೆಗಾಲದಲ್ಲಿ ಗುಡ್ಡ ಕುಸಿಯುತ್ತೆ, ನಾವು ಮಾಡಿರೋ ಗುಡ್ಡ ಅಲ್ಲ ಸಾರಿ, ನಾವು ಮಾಡಿರೋ ಕೆಲಸ ಅವೈಜ್ಞಾನಿಕವಾಗಿದೆ, ಅದರಿಂದ ಆ ನಾವು ರಸ್ತೆ ಬದಿನಲ್ಲಿ ಹಾಕಿರುವಂಥ ಮಣ್ಣು ಕುಸಿಯುತ್ತೆ ಅನ್ನೋ ಒಂದು ಸಣ್ಣ ಪರಿಜ್ಞಾನನೂ ಇಲ್ದಲೆ ಇವತ್ತು ಇಡೀ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಓಡಾಡುವಂಥ ಪ್ರತಿಯೊಬ್ಬರಿಗೂ ಸಹ ತೊಂದರೆಯನ್ನು ಕೊಡ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಸನ್ಮಾನ್ಯ ಶ್ರೀ ಹಾಸನದ ಡಿ ಸಿ ಅವರು ದಯವಿಟ್ಟು ಇತ್ತ ಗಮನ ಹರಿಸಿ, ಏನು ಈ ಆರು ತಿಂಗಳು ಮಳೆ ಇದೆ, ಈ ಮಳೆಯಲ್ಲಿ ತಾವು ಇಲ್ಲಿಗೆ ಸ್ಪೆಷಲ್ ಅಧಿಕಾರಿಗಳನ್ನ ನೇಮಿಸಿ ಇಲ್ಲಿ ಯಾವುದೇ ಥರದ ಒಂದು ತೊಂದರೆಗಳಾಗದೇ ಇರೋ ರೀತಿ ಸಾರ್ವಜನಿಕರಿಗಾಗಲಿ ಆಂಬುಲೆನ್ಸಿಗಾಗಲಿ ಮಿನಿಸ್ಟ್ರಿಗಳು ಓಡಾಡುವಂಥವ್ರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ದಯವಿಟ್ಟು ತಾವು ಒಂದು ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ಈ ಮುಖಾಂತರ ತಿಳಿಸ್ತೀನಿ. ಹಾಗೇನೆ ಈ ರಸ್ತೆಯಲ್ಲಿ ಓಡಾಡುವಂತಹ ಪ್ರಯಾಣಿಕರು ಎಚ್ಚರದಿಂದ ಸಂಚರಿಸಿ, ಯಾಕೆ ಅಂದರೆ ಈ ರೀತಿಯ ಅನಾಹುತಗಳು ಅತಿ ಹೆಚ್ಚು ಆಗ್ತಾ ಇದೆ. ಇವಾಗ ನೋಡಿ, ಸಮಯ ಆರೂವರೆ, ಆರೂವರೆನಲ್ಲಿ ಹೆಗ್ಗದ್ದೆಯ ಬಳಿ ಆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಬ್ಲಾಕ್ ಆಗಿರುತ್ತೆ.
ವಿದ್ಯುತ್ ಸ್ಪರ್ಶಿಸಿ ವ್ಯಕ್ತಿಯೊಬ್ಬ ತೀವ್ರವಾಗಿ ಗಂಭೀರಗೊಂಡಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆ ಆಲೂರು ತಾಲೂಕಿನ ಬೈರಾಪುರದಲ್ಲಿ ನಡೆದಿದೆ. ಭರತವಳ್ಳಿ ಗ್ರಾಮದ ನಾಸಿರ್ ಪಾಷಾ ವಿದ್ಯುತ್ ಶಾಕ್ಗೆ ಒಳಗಾಗಿರುವ ವ್ಯಕ್ತಿ. ಆಲೂರು ತಾಲೂಕಿನ ಬೈರಾಪುರದಲ್ಲಿ ನಾಗರಾಜು ಎಂಬುವವರಿಗೆ ಸೇರಿದ ನಿರ್ಮಾಣ ಹಂತದ ಮನೆಯಲ್ಲಿ ಸೆಂಟ್ರಿಂಗ್ ಕೆಲಸ ಮಾಡುತ್ತಿದ್ದ ವೇಳೆ ಈ ಘಟನೆ ಸಂಭವಿಸಿದ್ದು, ಮನೆಯ ಮಾಲೀಕ ಹಾಗೂ ಸೆಂಟ್ರಿಂಗ್ರವರ ನಿರ್ಲಕ್ಷ್ಯದಿಂದ ಈ ರೀತಿ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಹೆಚ್ಚಿನ ಚಿಕಿತ್ಸೆಗೆ ಹಾಸನ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದ್ದು, ಸ್ಥಳಕ್ಕೆ ಆಲೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಖುಷಿ ಹೋಯ್ತೆ ಮಟನ್ ಎಲ್ಲವ, ಖುಷಿ ಹೋಯ್ತೆ, ಹಂಗೆ ಸುಲ್ಕ ಬತ್ತೈತೆ, ಸುಲ್ಕ ಬತ್ತೈತೆ ಹಂಗೆ.